ಕೇದಾರನಾಥ ಇದೊಂದು ಸಾಮಾನ್ಯ ಜ್ಯೋತಿರ್ಲಿಂಗವಲ್ಲ, ಇದೊಂದು ತುಂಬ ಪವರ್ಫುಲ್ ಹಾಗೂ ಭಕ್ತರನ್ನು, ಅದರಲ್ಲೂ ಇತ್ತೀಚೆಗೆ ಯುವಕರನ್ನು ಸೂಜಿಗಲ್ಲಿನಂತೆ ತನ್ನತ್ತ ಸೆಳೆಯುತ್ತಿರುವ ಪವರ್ಫುಲ್ ಜ್ಯೋತಿರ್ಲಿಂಗವಾಗಿದೆ. ಈ ಜ್ಯೋತಿರ್ಲಿಂಗವು ಹಿಮಾಲಯ ತಪ್ಪಲಲ್ಲಿರುವ ಜ್ಯೋತಿರ್ಲಿಂಗವಾಗಿದೆ. ಅತ್ಯಂತ ಪ್ರಸಿದ್ಧವಾದ ಜ್ಯೋತಿರ್ಲಿಂಗವಾಗಿದ್ದು ಉತ್ತರಾಖಂಡ್ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯಲ್ಲಿದ್ದು ಈ ಜ್ಯೋತಿರ್ಲಿಂಗವನ್ನು ಆದಿಶಂಕರಾಚಾರ್ಯರು ಜೀರ್ಣೋದ್ಧಾರ ಮಾಡಿದ್ದರು ಎಂಬುದಾಗಿ ತಿಳಿಸಲಾಗುತ್ತದೆ. ಸ್ನೇಹಿತರೆ, ಇದು ಮಹಾದೇವನ ಹಿಮಾಲಯ ತಪ್ಪಲಲ್ಲಿರುವ ಜ್ಯೋತಿರ್ಲಿಂಗವಾಗಿದೆ. ಈ ದೇವಾಲಯವು ವರ್ಷದಲ್ಲಿ ಆರು ತಿಂಗಳು ಮಾತ್ರ ತೆರೆದಿರುತ್ತದೆ. ಮಿಕ್ಕಿದ ಆರು ತಿಂಗಳು ಈ ದೇವಾಲಯವನ್ನು ಮುಚ್ಚಲಾಗುತ್ತದೆ. ಈ ದೇವಾಲಯವನ್ನು ತಲುಪಲು ನಾವು ಸರಾಸರಿ ಹದಿನೈದು ಕಿಲೋಮೀಟರ್ನಷ್ಟು ಪಾದಯಾತ್ರೆಯನ್ನು ಮಾಡಬೇಕಾಗುತ್ತದೆ. ಹಿಮಾಲಯದ ತಪ್ಪಲಿನ ಬೆಟ್ಟ ಗುಡ್ಡಗಳಲ್ಲಿ ಕಡಿದಾದ ರಸ್ತೆಯನ್ನು ಸಾಗಿ ದೇವಾಲಯವನ್ನು ತಲುಪಲು ದುರ್ಗಮವಾದ ದಾರಿಯನ್ನು ಸವೆಸಬೇಕಾಗುತ್ತದೆ ಹಾಗೂ ತಲುಪಲು ಕುದುರೆಗಳ ಸಹಾಯವನ್ನು ತೆಗೆದುಕೊಳ್ಳಬಹುದು. ಆಗದಿದ್ದವರನ್ನು ಎತ್ತಿಕೊಂಡು ಹೋಗಲು ಜೋಲಿಯು ಸಹ ದೊರೆಯುತ್ತವೆ. ಅಷ್ಟೇ ಅಲ್ಲದೆ ಆಧುನಿಕವಾದ ಹೆಲಿಕಾಪ್ಟರ್ ವ್ಯವಸ್ಥೆಯು ಸಹ ಇದೆ. ಸ್ನೇಹಿತರೆ, ಈ ಕೇದಾರನಾಥ ದೇವಾಲಯವನ್ನು ತಲುಪುವ ರಸ್ತೆಯು ಅತ್ಯಂತ ದುರ್ಗಮಯವಾಗಿದ್ದು ಕಠಿಣವಾದ ಹಾದಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಯುವ ಜನರಲ್ಲಿ ಈ ದೇವಾಲಯವು ಒಂದು ರೀತಿಯ ಪ್ರವಾಸಿ ತಾಣವೇ ಆಗಿದೆ. ಕೆಲವರಿಗಂತೂ ತಮ್ಮ ಜೀವನದ ಕನಸು ಈ ಕೇದಾರನಾಥವಾಗಿರುತ್ತದೆ. ಈ ಕೇದಾರನಾಥನ ದರ್ಶನವೇ ಅವರ ಜೀವನದ ಒಂದು ಭಾಗವಾಗಿ ಹೋಗಿರುತ್ತದೆ. ಜೀವನದಲ್ಲಿ ಒಮ್ಮೆಯಾದರೂ ಈ ಕೇದಾರನಾಥನ ದರ್ಶನ ಪಡೆಯಬೇಕೆಂಬ ಹಂಬಲವಿರುತ್ತದೆ. ಈ ಕೇದಾರನಾಥ ದೇವಾಲಯವು ದರ್ಶನದಿಂದ ಸ್ವರ್ಗವನ್ನು ತಲುಪಿದ ರೀತಿ ಆಗುತ್ತದೆಯಂತೆ. ಈ ದೇವಾಲಯವು ಸ್ವರ್ಗಕ್ಕೆ ಯಾವುದೇ ರೀತಿಯಲ್ಲಿ ಕಮ್ಮಿ ಇಲ್ಲ ಎಂಬುದಾಗಿ ಹೇಳಲಾಗುತ್ತದೆ. ಸ್ವರ್ಗಕ್ಕೆ ತಲುಪಿದ ರೀತಿಯೇ ಇಲ್ಲಿ ಹೋದಾಗ ಭಾಸವಾಗುತ್ತದೆ ಎಂದು ಸಹ ಹೇಳುತ್ತಾರೆ. ಸ್ನೇಹಿತರೆ, ಇದೊಂದು ಮಹಾದೇವನ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದ್ದು ಇದು ಹಿಮಾಲಯ ತಪ್ಪಲಿನಲ್ಲಿ ಕಂಡುಬರುವ ಜ್ಯೋತಿರ್ಲಿಂಗವಾಗಿದೆ. ಅಷ್ಟೇ ಅಲ್ಲದೆ ಇದರ ಬಗ್ಗೆ ಅನೇಕ ಪುರಾಣ ಕಥೆಗಳಿವೆ. ಅವುಗಳನ್ನು ಒಂದೊಂದಾಗಿ ನೋಡೋಣ. ಮೊದಲಿಗೆ ಈ ಜ್ಯೋತಿರ್ಲಿಂಗವು ಉತ್ತರಾಖಂಡ್ ಜಿಲ್ಲೆಯ ಒಂದು ಪ್ರಮುಖ ಜ್ಯೋತಿರ್ಲಿಂಗವಾಗಿದೆ. ಸ್ನೇಹಿತರೆ, ಈ ಕೇದಾರನಾಥ ಕೈಲಾಸ ಪರ್ವತದ ಶಿವನ ಶಾಶ್ವತ ವಾಸಸ್ಥಾನದ ಹತ್ತಿರದಲ್ಲೇ ಇರುವ ಜ್ಯೋತಿರ್ಲಿಂಗವೆಂದು ಪೂಜಿಸಲ್ಪಡುತ್ತದೆ. ಅಷ್ಟೇ ಅಲ್ಲದೆ ಇದು ಚಾರ್ಧಾಮ್ ಯಾತ್ರೆಯಲ್ಲಿ ತೀರ್ಥಯಾತ್ರೆಯ ಒಂದು ಭಾಗವೂ ಕೂಡ ಆಗಿದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಜ್ಯೋತಿರ್ಲಿಂಗದ ವಿಶೇಷತೆ ಏನೆಂದರೆ ಈ ಜ್ಯೋತಿರ್ಲಿಂಗವನ್ನು ಅರ್ಧ ಜ್ಯೋತಿರ್ಲಿಂಗ ಎಂಬುದಾಗಿಯೂ ಸಹ ಕರೆಯಲಾಗುತ್ತದೆ.
ಸ್ನೇಹಿತರೆ, ಬನ್ನಿ, ತಡ ಮಾಡುವುದು ಬೇಡ. ಈ ಕೇದಾರನಾಥ ದೇವಾಲಯದ ವಿಶೇಷತೆಗಳೇನು, ಈ ಮಂದಿರದ ಬಗ್ಗೆ ಇರುವಂಥ ಎಲ್ಲ ಪುರಾಣ ಕಥೆಗಳನ್ನು ಒಂದೊಂದಾಗಿ ನೋಡುತ್ತಾ ಹೋಗೋಣ. ಸ್ನೇಹಿತರೆ, ಕೇದಾರನಾಥ ದೇವಾಲಯವು ಶಿವನಿಗೆ ಅರ್ಪಿತವಾದ ಒಂದು ಪ್ರಮುಖ ಹಿಂದೂ ದೇವಾಲಯವಾಗಿದ್ದು, ಭಾರತದ ಉತ್ತರಾಖಂಡ್ನಲ್ಲಿ ಕೇದಾರನಾಥನು ಮಂದಾಕಿನಿ ನದಿ ಸಮೀಪವಿರುವ ಗದ್ವಾಲ್ ಹಿಮಾಲಯನ ವ್ಯಾಪ್ತಿಯಲ್ಲಿ ಬರುತ್ತದೆ. ತೀವ್ರವಾದ ಹವಾಮಾನ ವೈಪರೀತ್ಯದಿಂದಾಗಿ ಈ ದೇವಾಲಯವನ್ನು ಏಪ್ರಿಲ್ನಿಂದ ನವೆಂಬರ್ ತಿಂಗಳಿನೊಳಗೆ ಮಾತ್ರ ತೆರೆದಿರುತ್ತದೆ. ಅಂದರೆ ಆರು ತಿಂಗಳುಗಳ ಕಾಲ ಮಾತ್ರ ಈ ದೇವಾಲಯವು ಓಪನ್ ಆಗಿರುತ್ತದೆ. ಅಂದರೆ ಶಿವರಾತ್ರಿಯಿಂದ ಹತ್ತಿರ ಹತ್ತಿರ ದೀಪಾವಳಿಯವರೆಗೆ ಮಾತ್ರ ತೆರೆದಿರುತ್ತದೆ. ನಂತರದ ಆರು ತಿಂಗಳು ಚಳಿಗಾಲ ಬರುವುದರಿಂದ ಈ ದೇವಾಲಯವನ್ನು ತಲುಪಲು ಅತ್ಯಂತ ಕಠಿಣಕರವಾಗಿರುವುದರಿಂದ ಈ ದೇವಾಲಯವನ್ನು ಆರು ತಿಂಗಳುಗಳ ಕಾಲ ಮುಚ್ಚಲಾಗಿರುತ್ತದೆ. ಈ ಕೇದಾರನಾಥ ಮಂದಿರವು ಮುಖಿಮಠಕ್ಕೆ ಸೇರಿದ್ದು, ಆರು ತಿಂಗಳುಗಳ ಕಾಲ ಈ ಮುಖಿ ಮಠ ಮಠದಲ್ಲೇ ದೇವರ ವಿಗ್ರಹವನ್ನಿಟ್ಟು ಪೂಜಿಸಲಾ. ಈ ದೇವಾಲಯದಲ್ಲಿ ಶಿವನನ್ನು ಭಗವಾನ್ ಕೇದಾರನಾಥನಾಗಿ ಪೂಜಿಸಲಾಗುತ್ತದೆ. ಈ ದೇವಸ್ಥಾನವನ್ನು ನೇರವಾಗಿ ರಸ್ತೆಯ ಮೂಲಕ ತಲುಪಲು ಸಾಧ್ಯವಿಲ್ಲ ಮತ್ತು ಗೌರಿಕುಂಡದಿಂದ ಸುಮಾರು ಹದಿನೆಂಟು ಕಿಲೋಮೀಟರ್ ಅಂದರೆ ಹನ್ನೊಂದು ಮೈಲಿಯಷ್ಟು ದೂರ ಎತ್ತರದ ಚಾರಣದಿಂದ ಹಿಮಾಲಯ ಪರ್ವತದ ಅತ್ಯಂತ ಕಠಿಣದ ಕಠಿಣವಾದ ಕಡಿದಾದ ದುರ್ಗಮಯವಾದ ರಸ್ತೆಯಲ್ಲಿ ಸಾಗಿ ಈ ದೇವಾಲಯವನ್ನು ತಲುಪಬೇಕಾಗುತ್ತದೆ. ಸ್ನೇಹಿತರೆ, ಪುರಾಣಗಳ ಪ್ರಕಾರ ಈ ದೇವಾಲಯವನ್ನು ಪಾಂಡವರು ಕಟ್ಟಿದರು ಎಂಬುದಾಗಿ ಉಲ್ಲೇಖವಾಗಿದೆ. ಆ ದೇವಾಲಯವನ್ನು ಕ್ರಮೇಣ ಆದಿಶಂಕರಾಚಾರ್ಯರು ಪುನರ್ಜೀವನಗೊಳಿಸಿದರು ಎಂಬುದಾಗಿ ಸಹ ಹೇಳಲಾಗುತ್ತದೆ. ಪುರಾಣಗಳಲ್ಲಿ ಉಲ್ಲೇಖಿಸಿರುವಂತೆ ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ತಮ್ಮ ಸೋದರ ಸಂಬಂಧಿಗಳಾದ ಕೌರವರನ್ನು ಸೋಲಿಸಿ ಯುದ್ಧದಲ್ಲಿ ಕೊಲ್ಲಲಾಯಿತು. ಯುದ್ಧದ ಸಮಯದಲ್ಲಿ ಸೋದರ ಹತ್ಯೆ ಮತ್ತು ಬ್ರಾಹ್ಮಣ ಹತ್ಯೆ ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಪಾಂಡವರು ಬಯಸಿದ್ದರು. ಹೀಗಾಗಿ ಅವರು ತಮ್ಮ ರಾಜ್ಯದ ಆಳ್ವಿಕೆಯನ್ನು ತಮ್ಮ ಸಂಬಂಧಿಕರಿಗೆ ಹಸ್ತಾಂತರಿಸಿ ಶಿವನನ್ನು ಹುಡುಕಲು ಮತ್ತು ಅವನ ಆಶೀರ್ವಾದವನ್ನು ಪಡೆಯಲು ಹೊರಡುತ್ತಾರೆ. ಪಾಂಡವರು ಮೊದಲು ಶಿವನ ನೆಚ್ಚಿನ ನಗರವಾದ ವಾರಣಾಸಿಗೆ ಬರುತ್ತಾರೆ. ವಾರಣಾಸಿಯಲ್ಲಿ ಶಿವನು ಅವರಿಗೆ ಸಿಗುವುದಿಲ್ಲ. ಕುರುಕ್ಷೇತ್ರ ಯುದ್ಧದಲ್ಲಿ ಸಾವು ಮತ್ತು ಅಪ್ರಾಮಾಣಿಕತೆಯಿಂದ ತೀವ್ರವಾಗಿ ಕೋಪಗೊಂಡಿದ್ದಂಥ ಶಿವನು ಅವರಿಂದ ತಪ್ಪಿಸಿಕೊಳ್ಳಲು ಬಯಸುತ್ತಾನಂತೆ. ಆದ್ದರಿಂದ ಪಾಂಡವರ ಪ್ರಾರ್ಥನೆಗಳಿಗೆ ಅವನು ಸಿಗದಂತೆ ತಪ್ಪಿಸಿಕೊಳ್ಳಲು ಗೂಳಿ ಅಥವಾ ನಂದಿ ರೂಪವನ್ನು ಧರಿಸಿ ಗರ್ವಾಲ್ ಪ್ರದೇಶದಲ್ಲಿ ಅಡಗಿಕೊಂಡಿದ್ದನಂತೆ. ಇತ್ತ ವಾರಣಾಸಿಯಲ್ಲಿ ಶಿವನನ್ನು ಕಾಣದ ಪಾಂಡವರು ಗರ್ವಾಲ್ ಹಿಮಾಲಯಕ್ಕೆ ಹೋದರಂತೆ. ಐದು ಪಾಂಡವ ಸಹೋದರರಲ್ಲಿ ಎರಡನೇನಾದ ಭೀಮನು ಎರಡು ಪರ್ವತಗಳ ಪಕ್ಕದಲ್ಲಿ ನಿಂತು ಶಿವನನ್ನು ಹುಡುಕಲು ಪ್ರಾರಂಭಿಸಿದನಂತೆ. ಗುಪ್ತಕಾಶಿಯ ಬಳಿಯ ಮೇಯುತ್ತಿದ್ದ ಒಂದು ಗೂಳಿಯನ್ನು ಅವನು ನೋಡಿದನು. ಗುಪ್ತಕಾಶಿ ಎಂದರೆ ಶಿವನು ಅಡಗಿಕೊಳ್ಳುವ ಕ್ರಿಯೆಯಿಂದ ಬಂದ ಹೆಸರಾಗಿದೆಯಂತೆ. ಭೀಮನು ತಕ್ಷಣವೇ ಆ ಗೂಳಿಯನ್ನು ಶಿವ ಎಂದು ಗುರುತಿಸಿ ಆ ಗೂಳಿಯ ಬಾಲ ಮತ್ತು ಹಿಂಗಾಲುಗಳನ್ನು ಹಿಡಿದುಕೊಂಡನಂತೆ. ಆದರೆ ಗೂಳಿಯ ರೂಪದ ಶಿವನು ನೆಲಕ್ಕೆ ನೆಲದೊಳಕ್ಕೆ ಹೋಗಿ ಕಣ್ಮರೆಯಾದನಂತೆ. ನಂತರ ಭಾಗಗಳಾಗಿ ಮತ್ತೆ ಕಾಣಿಸಿಕೊಂಡನು. ಒಟ್ಟು ಐದು ಕೇದಾರಗಳಾಗಿ ಪಂಚಕೇದಾರಗಳೆಂದು ರೂಪುಗೊಳ್ಳುತ್ತವೆಯಂತೆ. ಇತ್ತ ಭೀಮನು ಆ ಆ ಗೂಳಿಯ ಬೆನ್ನನ್ನು ಹಿಡಿದುಕೊಂಡಿದ್ದರಿಂದ ಅದರ ಭುಜವು ಉಳಿದುಕೊಂಡಿತಂತೆ. ಆ ಭುಜದ ಭಾಗವೇ ಕೇದಾರನಾಥ ದೇವಾಲಯದಲ್ಲಿ ಲಿಂಗ ರೂಪದಲ್ಲಿ ನೆಲೆ ನಿಂತು ಜ್ಯೋತಿರ್ಲಿಂಗವಾಗಿತಂತೆ. ನಂತರ ತುಂಗನಾಥನಲ್ಲಿ ತೋಳುಗಳು ಕಾಣಿಸಿಕೊಂಡವಂತೆ. ಮಧ್ಯ ಮಹೇಶ್ವರದಲ್ಲಿ ನಾಭಿ ಅಂದರೆ ಹೊಕ್ಕಳು ಕಾಣಿಸಿಕೊಂಡರೆ ಹೊಟ್ಟೆ ಹೊರ ಉಮ್ಮಿತಂತೆ. ರುದ್ರನಾಥದಲ್ಲಿ ಮುಖ ಕಾಣಿಸಿಕೊಂಡು ಮತ್ತು ಕೂದಲು ತಲೆಗಳು ಕಾಣಿಸಿಕೊಂಡವಂತೆ. ಹೀಗೆ ವಿವಿಧ ಐದು ವಿಭಿನ್ನ ರೂಪಗಳಲ್ಲಿ ಪುನರಾವರ್ ಪುನರಾವರ್ತಿಸಿ ಕಾಣಿಸಿಕೊಂಡನಂತೆ. ಹಾಗೆ ಈ ಪುನರಾವರ್ತನೆಯಿಂದ ಸಂತೋಷಗೊಂಡ ಪಾಂಡವರು ಶಿವನನ್ನು ಪೂಜಿಸಲು ಮತ್ತು ಐದು ಸ್ಥಳಗಳಲ್ಲಿ ದೇವಾಲಯಗಳನ್ನು ನಿರ್ಮಿಸಿದರಂತೆ. ಹೀಗೆ ಪಾಂಡವರು ಪಂಚಕೇದಾರಗಳನ್ನು ನಿರ್ಮಿಸಿದರು ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಪಾಂಡವರು ತಮ್ಮ ಪಾಪಗಳಿಂದ ಮುಕ್ತರಾದರು ಎಂಬುದಾಗಿ ಹೇಳಲಾಗುತ್ತದೆ. ನೇಪಾಳದ ರಾಜಧಾನಿಯಾದ ಪಶುಪತಿನಾಥನಲ್ಲಿ ಶಿವನ ಮುಂಭಾಗದ ಭಾಗಗಳು ಕಾಣಿಸಿಕೊಂಡವು ಎಂಬುದಾಗಿ ನಂಬಲಾಗುತ್ತದೆ. ಪುರಾಣಗಳ ಕಥೆಗಳ ಪ್ರಕಾರ ಭೀಮನು ಗೂಳಿಯನ್ನು ಹಿಡಿಯುವುದಲ್ಲದೆ ಅದು ಕಣ್ಮರೆಯಾಗುವುದನ್ನು ತಡೆದನಂತೆ. ಪರಿಣಾಮವಾಗಿ ಗೂಳಿಯನ್ನು ಐದು ಭಾಗಗಳಾಗಿ ಹರಿದು ಹಿಮಾಲಯದ ಗರ್ವಾಲ್ ಪ್ರದೇಶದ ಕೇದಾರ ಖಂಡದ ಐದು ಸ್ಥಳಗಳಲ್ಲಿ ಕಾಣಿಸಿಕೊಂಡಿದ್ದವು. ಈ ಪಂಚಕೇದಾರಗಳನ್ನು ಪಾಂಡವರು ನಿರ್ಮಿಸಿದರು ಎಂಬುದಾಗಿ ಹೇಳಲಾಗುತ್ತದೆ. ಕೇದಾರನಾಥದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಿ ಯಜ್ಞ ಮಾಡಿದರು ಮತ್ತು ನಂತರ ಅವರು ಮಹಾಪಂತು ಸ್ವರ್ಗಾರೋಹಣಿ ಎಂದು ಕರೆಯಲಾಗುತ್ತದೆಯಂತೆ ಎಂಬ ಸ್ವರ್ಗೀಯ ಮಾರ್ಗದ ಮೂಲಕ ಪಾಂಡವರು ಸ್ವರ್ಗವನ್ನು ತಲುಪಿ ಮೋಕ್ಷವನ್ನು ಪಡೆದರು ಎಂಬುದಾಗಿ ಹೇಳಲಾಗುತ್ತದೆ. ಇಂದಿಗೂ ಸಹ ಬದ್ರಿನಾಥ ದೇವಾಲಯದ ಸ್ವಲ್ಪ ದೂರದಲ್ಲಿ ಸ್ವರ್ಗಕ್ಕೆ ಹೋಗುವ ದಾರಿ ಎಂಬುದಾಗಿ ಒಂದು ದಾರಿ ಇದೆಯಂತೆ. ಆ ದಾರಿಯ ಮೂಲಕವೇ ಪಾಂಡವರು ಸ್ವರ್ಗಕ್ಕೆ ಹೋದರು ಎಂಬುದಾಗಿ ಉಲ್ಲೇಖಿಸಲಾಗಿದೆ. ನಂತರ ಶಿವನ ದರ್ಶನ ಯಾತ್ರೆಯನ್ನು ಪೂರ್ಣಗೊಳಿಸಿದ ಪಾಂಡವರು ಬದ್ರಿನಾಥದಲ್ಲಿ ವಿಷ್ಣುವನ್ನು ಭೇಟಿ ಮಾಡಿ ಒಂದು ಅನಿಖಿತ ಧಾರ್ಮಿಕ ವಿಧಿಯಾಗಿಯಂತೆ.
ಇದು ಭಕ್ತನು ಶಿವನ ಆಶೀರ್ವಾದವನ್ನು ಪಡೆದು ಎಂಬುದಕ್ಕೆ ಅಂತಿಮ ದೃಢೀಕರಣ ಪುರಾವೆ ಆಗುತ್ತದೆ ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಹೀಗೆ ಕೇದಾರನಾಥ ದೇವಾಲಯವು ನಿರ್ಮಾಣಗೊಂಡಿತು ಎಂಬುದಾಗಿ ಹೇಳಲಾಗುತ್ತದೆ. ನಂತರ ಈ ದೇವಾಲಯವನ್ನು ಆದಿಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ಪುನರ್ಜೀವನಗೊಳಿಸಿದರು ಎಂಬುದಾಗಿ ಸಹ ಉಲ್ಲೇಖಿಸಲಾಗಿದೆ. ಆದಿಶಂಕರಾಚಾರ್ಯರ ಸಮಾಧಿಯು ಸಹ ಇಲ್ಲಿದ್ದು ಅವರು ಇಲ್ಲಿಯೇ ಸ್ವರ್ಗಸ್ಥರಾದರು ಎಂಬುದಾಗಿ ಹೇಳಲಾಗುತ್ತದೆ. ಕೃಷ್ಣ ಮತ್ತು ಇತರ ಋಷಿಗಳ ಸಲಹೆ ಮೇರೆಗೆ ಪಾಂಡವರು ತಮ್ಮ ಯುದ್ಧದ ಸಮಯದಲ್ಲಿ ಬ್ರಾಹ್ಮಣ ಹತ್ಯೆ ಪಾಪಗಳನ್ನು ನಿವಾರಿಸಿಕೊಳ್ಳಲು ಹಾಗೂ ಆ ಪಾಪಗಳಿಂದ ಮುಕ್ತಿ ಹೊಂದಲು ಬಯಸುತ್ತಾರಂತೆ. ಆದರೆ ಯುದ್ಧದ ಸಮಯದಲ್ಲಿ ಅವರಿಂದ ಕ್ಷಮೆಯನ್ನು ಕೋರಿ ದೇವರು ಶಿವನ ಬಳಿ ಮೋಕ್ಷವನ್ನು ಪಡೆಯಲು ಹೋದರು. ಆಶೀರ್ವಾದಕ್ಕಾಗಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಆದರೆ ಯುದ್ಧದ ಅನ್ಯಾಯದ ಘಟನೆಗಳಿಂದಾಗಿ ಶಿವನು ಅವರೊಂದಿಗೆ ಸಿಟ್ಟಾಗಿರುವುದರಿಂದ ಅವರಿಗೆ ಮೋಕ್ಷವನ್ನು ಕೊಡಲು ಸಿದ್ಧರಿರಲಿಲ್ಲ. ಆದ್ದರಿಂದ ಆದ್ದರಿಂದ ಅವರಿಂದ ತಪ್ಪಿಸಿಕೊಳ್ಳಲು ಗೂಳಿಯ ರೂಪವನ್ನು ಧರಿಸಿ ಹೋಗುತ್ತಾನಂತೆ. ಇದರಿಂದ ಮರೆಯಾದ ಶಿವ ಐದು ವಿಭಿನ್ನ ರೂಪಗಳಲ್ಲಿ ಮತ್ತೆ ಕಾಣಿಸಿಕೊಂಡನಂತೆ. ಕೇದಾರನಾಥದಲ್ಲಿ ರುದ್ರನಾಥದಲ್ಲಿ ಮುಖ, ತುಂಗನಾಥದಲ್ಲಿ ಶಸ್ತ್ರಾಸ್ತ್ರ, ಮಹೇಶ್ವರದಲ್ಲಿ ಹೊಕ್ಕುಳ ಅಥವಾ ಹೊಟ್ಟೆ, ಹಾಗೆ ಕಲ್ಪೇಶ್ವರದಲ್ಲಿ ಬೀಗಗಳು ದೇವಾಲಯ ಗರ್ಭಗೃಹದಲ್ಲಿ ತ್ರಿಭುಜ ಆಕಾರದಲ್ಲಿ ಪೂಜಿಸಲಾಗುತ್ತದೆಯಂತೆ. ಕೇದಾರನಾಥರ ಸುತ್ತಮುತ್ತಲಿನ ಪಾಂಡವರ ಅನೇಕ ಚಿಹ್ನೆಗಳು ಸಹ ಇಂದಿಗೂ ಸಿಗುತ್ತವೆಯಂತೆ. ರಾಜ ಪಾಂಡು ಪಾಂಡುಕೇಶ್ವರದಲ್ಲಿ ನಿಧನರಾಗಿದ್ದರಂತೆ. ಇಲ್ಲಿನ ಬುಡಕಟ್ಟು ಜನಾಂಗದವರು ಪಾಂಡವ ನೃತ್ಯ ಎಂಬ ನೃತ್ಯವನ್ನು ಮಾಡುತ್ತಾ ಇರುತ್ತಾರೆ ಎಂಬುದಾಗಿ ತಿಳಿಸಲಾಗುತ್ತದೆ. ಕೇದಾರನಾಥ ದೇವಾಲಯದ ಮುಂಭಾಗದಲ್ಲಿ ಸಣ್ಣ ಕಂಬದ ಕೋಣೆ ಇದೆ. ಅದು ಪಾರ್ವತಿಯ ಮತ್ತು ಐದು ಪಾಂಡವರ ಚಿತ್ರಗಳನ್ನು ಹೊಂದಿದೆಯಂತೆ. ಹಾಗೆ ಮಧ್ಯಮಹೇಶ್ವರ, ತುಂಗನಾಥ, ರುದ್ರನಾಥ ಮತ್ತು ಕಲ್ಪೇಶ್ವರ ಎಂಬ ಐದು ದೇವಾಲಯಗಳಿವೆ. ಈ ಐದು ದೇವಾಲಯಗಳನ್ನು ಪಂಚಕೇದಾರಗಳೆಂದೇ ಕರೆಯಲಾಗುತ್ತದೆ. ದೇವಾಲಯದ ಒಳಗಡೆ ಶಿವನ ವಾಹನವನ್ನು ನಂದಿ ಮತ್ತು ಶಿವನ ಅವತಾರದಲ್ಲಿ ಬಂದ ವೀರಭದ್ರ ಮೂರ್ತಿಗಳು, ದ್ರೌಪದಿ ಮತ್ತು ಇತರ ದೇವತೆಗಳ ಪ್ರತಿಮೆಗಳು ಸಹ ಮುಖ್ಯ ಸಭಾಂಗಣದಲ್ಲಿ ಸ್ಥಾಪಿಸಲಾಗಿದೆ. ದೇವಾಲಯದ ಅಸಾಮಾನ್ಯ ವೈಶಿಷ್ಟ್ಯವೇನೆಂದರೆ ತ್ರಿಕೋನ ಕಲ್ಲಿನ ತಂತುಕೋಶದಲ್ಲಿ ಕೆತ್ತಿದ ಮನುಷ್ಯನ ಮುಖ್ಯಸ್ಥದ ಚಿತ್ರವಿದೆ. ಸ್ನೇಹಿತರೆ, ಈ ಕೇದಾರನಾಥರಲ್ಲಿ ಶ್ರೀ ಆದಿಶಂಕರಾಚಾರ್ಯರು ತಮ್ಮ ಸಮಾಧಿ ಆದರು ಎಂಬುದಾಗಿ ಹೇಳಲಾಗುತ್ತದೆ. ಸಮಾಧಿ ಮಂದಿರವೂ ಕೂಡ ಇದೆ. ಸ್ನೇಹಿತರೆ, ನಮ್ಮ ಕರ್ನಾಟಕಕ್ಕೂ ಹಾಗೂ ಕೇದಾರನಾಥಕ್ಕೂ ಅವಿನಾಭಾವದ ಸಂಬಂಧವಿದೆ. ಅರ್ಚಕರು ಹಾಗೂ ಮುಖಿ ಮಠ ಮಠದಲ್ಲಿ ನಮ್ಮ ಕರ್ನಾಟಕದ ಅರ್ಚಕರೇ ಇದ್ದಾರೆ.
ಅದರಲ್ಲೂ ವೀರಶೈವ ಲಿಂಗಾಯತ ಸಮಾಜಕ್ಕೆ ಸೇರಿದ ಅರ್ಚಕರು ಇಂದಿಗೂ ಸಹ ಕೇದಾರನಾಥನಿಗೆ ಪೂಜೆ ಸಲ್ಲಿಸುತ್ತಾರೆ. ಉಖಿಮಠವು ಶ್ರೀ ವೀರಶೈವ ಲಿಂಗಾಯತ ಮಠಗಳಲ್ಲಿ ಒಂದಾಗಿದ್ದು, ಪಂಚಪೀಠಗಳೆಂದು ಕರೆಯುವ ಇದು ಒಂದು ಕೇದಾರನಾಥ ಪೀಠವು ಒಂದಾಗಿದೆ. ಇದರ ವಿಶೇಷತೆ ಏನೆಂದರೆ, ಕೇದಾರನಾಥವು ಒಮ್ಮೆ ತೆರೆದರೆ ಅದು ಅಂದು ಹೋದ ಅರ್ಚಕರು ಮತ್ತೆ ಕೇದಾರನಾಥ ಮಂದಿರ ಮುಚ್ಚುವವರೆಗೂ ಕೇದಾರನಾಥ ದೇವಾಲಯದಲ್ಲೇ ಉಳಿದುಕೊಳ್ಳುತ್ತಾರಂತೆ. ಅದು ಮಠಕ್ಕೆ ಉಖಿಮಠಕ್ಕೆ ಬರುವುದಿಲ್ಲವಂತೆ. ದೇವರ ಸಮೇತ ಅಂದರೆ ಮತ್ತೆ ಯಾವಾಗ ದೇವಾಲಯವು ಮುಚ್ಚುತ್ತದೆಯೋ ಆಗ ದೇವರನ್ನು ಪಲ್ಲಕ್ಕಿಯೊಡನೆ ತೆಗೆದುಕೊಂಡು ಉಖಿಮಠಕ್ಕೆ ಬಂದು ಅಲ್ಲಿ ಆರು ತಿಂಗಳ ಕಾಲ ಕಾಲ ಪೂಜೆ ಮಾಡಲಾಗುತ್ತದೆಯಂತೆ. ಈ ಕೇದಾರನಾಥ ದೇವಾಲಯವನ್ನು ನಾವು ಪಾದಯಾತ್ರೆಯ ಮೂಲಕ, ಹೆಲಿಕಾಪ್ಟರ್ ಮೂಲಕ ಹಾಗೂ ಕುದುರೆಗಳಲ್ಲಿ, ನಂತರ ಡೋಲಿಯಲ್ಲೂ ಸಹ ತಲುಪಬಹುದಾಗಿದೆ. ಆದರೆ ಇದು ಅತ್ಯಂತ ಕಠಿಣವಾದ ದುರ್ಗಮಯವಾದ ಹಿಮಾಲಯ ತಪ್ಪಲಿನ ಕಠಿಣ, ಅತ್ಯಂತ ಕಠಿಣ ದಾರಿ ಸವಿಸಬೇಕಾಗಿರುತ್ತದೆ ಎಂದು ಹೇಳಲಾಗಿದೆ. ಈ ದೇವಾಲಯವನ್ನು ತಲುಪಬೇಕಾದರೆ ನಾವು ಮೊದಲು ದೆಹಲಿಯನ್ನು ತಲುಪಿ ಅಲ್ಲಿಂದ ಋಷಿಕೇಶ, ಹರಿದ್ವಾರದ ಮೂಲಕ ಗೌರಿಕುಂಡವನ್ನು ತಲುಪಬೇಕು. ಗೌರಿಕುಂಡದಿಂದ ನಮಗೆ ಬಸ್ಸು ಜೀಪುಗಳ ಸೌಲಭ್ಯವಿದ್ದು ಅಲ್ಲಿಂದ ಮುಂದಕ್ಕೆ ನಾವು ಕಾಲುನಡಿಗೆಯಲ್ಲೇ ದೇವಾಲಯವನ್ನು ತಲುಪಬೇಕು. ಸುಮಾರು ಹದಿನೆಂಟು ಅಂದರೆ ಹನ್ನೊಂದು ಮೈಲಿಗಳಷ್ಟು ದೂರವನ್ನು ನಾವು ಹಿಮಾಲಯದ ತಪ್ಪಲಲ್ಲಿ ಕಠಿಣ ದುರ್ಗಮಯ ಪ್ರದೇಶವನ್ನು ದಾರಿ ಮೂಲಕ ದೇವಾಲಯವನ್ನು ತಲುಪಬೇಕಾಗುತ್ತದೆ. ಸ್ನೇಹಿತರೆ, ಅನುಕೂಲ ಇರುವವರು ಹೆಲಿಕಾಪ್ಟರ್ ಮೂಲಕವೂ ಈ ದೇವಾಲಯ ಹತ್ತಿರಕ್ಕೆ ತಲುಪಬಹುದು. ಹಾಗೂ ನಡೆಯಲಾಗದವರು, ವಯಸ್ಸಾದವರು ಕುದುರೆಗಳನ್ನು ಮತ್ತು ಡೋಲಿಗಳನ್ನು ಆಶ್ರಯಿಸಿ ದೇವಾಲಯವನ್ನು ತಲುಪಬಹುದು. ಈ ದೇವಾಲಯ ನಂತರ ನಾವು ಶ್ರೀ ವಿಷ್ಣುವಿನ ವಾಸಸ್ಥಾನ ಎಂಬುದಾಗಿ ಕರೆಯಲಾಗುವ ಬದ್ರಿನಾಥ ದೇವಾಲಯ, ಆದಿಶಂಕರಾಚಾರ್ಯರ ಸಮಾಧಿ, ಗಂಗೋತ್ರಿ, ಯಮುನೋತ್ರಿ, ಗೌರಿಕುಂಡ ಇನ್ನು ಮುಂತಾದ ದೇವಾಲಯಗಳನ್ನು ಸಹ ದರ್ಶನ ಮಾಡಬಹುದಂತೆ. ಹೀಗೆ ಅತ್ಯಂತ ಪುರಾತನವಾದ ಮಹಾದೇವನ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಹಿಮಾಲಯ ತಪ್ಪಲಿನಲ್ಲಿರುವ ಜ್ಯೋತಿರ್ಲಿಂಗವೇ ಈ ಕೇದಾರನಾಥ ಜ್ಯೋತಿರ್ಲಿಂಗವಾಗಿದೆ. ನಿಮಗೆ ನಿಮ್ಮ ಕುಟುಂಬದವರ ಮೇಲೆ ಶ್ರೀ ಕೇದಾರನಾಥನ ಕೃಪೆ ಇರಲಿ ಎಂದು ಕೇಳುತ್ತಾ ಇಂದಿನ ಈ ಕೇದಾರನಾಥ ಜ್ಯೋತಿರ್ಲಿಂಗದ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.